ಮಳೆಗಾಲದಲ್ಲಿ ಗೂಡಿನ ಗುಣಮಟ್ಟ ನಿರ್ವಹಣೆ. ಖೋರ್ ಕೃಪೆ ಇವರಿಂದ ಕೆಎಸ್ ಕುಮಾರಸುಬ್ರಹ್ಮಣ್ಯ ಪ್ರಧಾನಾಚಾರ್ಯರು ಮತ್ತು ರೇಷ್ಮೆ ಉಪನಿರ್ದೇಶಕರು, ರೇಷ್ಮೆ ತರಬೇತಿ ಸಂಸ್ಥೆ, ಚನ್ನಪಟ್ಟಣ. ಮೊಬೈಲ್ ನಂಬರ್ ಎಂಟು ನಾಲ್ಕು ಒಂಬತ್ತು ಆರು ಒಂಬತ್ತು ಎರಡು ಒಂದು ಡಬಲ್ ಎಂಟು ಒಂದು. ರೇಷ್ಮೆ ಬೆಳೆಗಾರರಿಗೆ ಇದೊಂದು ದೊಡ್ಡ ಸಮಸ್ಯೆ. ಮಳೆಗಾಲದಲ್ಲಿ ಕಷ್ಟಪಟ್ಟು ಬೆಳೆ ಹಣ್ಣು ಮಾಡಿದರೂ ಗೂಡು ಒಣಗದೆ ಕಡಿಮೆ ಬೆಲೆಗೆ ಬಿಕರಿಯಾಗುತ್ತದೆ. ಹಣ್ಣಾಗುವಾಗ ಮತ್ತು ನಂತರದಲ್ಲಿ ವಹಿಸುವ ಕ್ರಮಗಳು ಗೂಡಿನ ಗುಣಮಟ್ಟ ಮತ್ತು ದರವನ್ನು ನಿರ್ಧರಿಸುತ್ತದೆ. ಒಂದು. ಮಳೆಗಾಲದಲ್ಲಿ ಪ್ಲಾಸ್ಟಿಕ್ ಚಂದ್ರಿಕೆಯಲ್ಲಿ ಗೂಡು ಕಟ್ಟಿಸುವವರು ಹುಳು ಹಣ್ಣಾದ ನಂತರ ಪ್ಲಾಸ್ಟಿಕ್ ಚಂದ್ರಿಕೆಗಳನ್ನು ಹಾಸಿಗೆಯ ಮೇಲೆ ಹಾಕಕೂಡದು. ಹಣ್ಣು ಹುಳುಗಳನ್ನು ಒಂದೆಡೆಗೆ ವರ್ಗಾಯಿಸಿಕೊಂಡು ಹುಳು ಹಾಸಿಗೆ ತೆಗೆದು ಖಾಲಿ ಸ್ಟ್ಯಾಂಡ್ನ ಮೇಲೆ ಪ್ಲಾಸ್ಟಿಕ್ ಚಂದ್ರಿಕೆಗಳನ್ನು ಹಾಕಿ ಅದರ ಮೇಲೆ ಹಣ್ಣು ಹುಳುಗಳನ್ನು ಬಿಡಬೇಕು, ಬಿದಿರಿನ ಚಂದ್ರಿಕೆಗೆ ಬಿಟ್ಟಂತೆ. ಈ ವಿಧಾನ ಸಾಧ್ಯವಾಗದಿದ್ದಲ್ಲಿ ಹಾಸಿಗೆಯ ಮೇಲೆ ಸ್ಪಿನ್ನಿಂಗ್ ನೆಟ್ ಅಥವಾ ಹುರಿಗಳನ್ನು ಹಾಕಿ ಅದರ ಮೇಲೆ ಪ್ಲಾಸ್ಟಿಕ್ ಚಂದ್ರಿಕೆಗಳನ್ನು ಹಾಕಬೇಕು. ಎಲ್ಲಾ ಹುಳುಗಳು ಚಂದ್ರಿಕೆಗೆ ಬಂದ ಮೇಲೆ ಚಂದ್ರಿಕೆಗಳನ್ನು ಮೇಲಕ್ಕೆ ಎತ್ತಿ ಕಟ್ಟಬೇಕು. ಇದರಿಂದ ಹಾಸಿಗೆಯ ಶೈತ್ಯಾಂಶದಿಂದ ಗೂಡನ್ನು ರಕ್ಷಿಸಬಹುದು. ಈ ಹವಾಮಾನದಲ್ಲಿ ಚಂದ್ರಿಕೆಗಳನ್ನು ಮೇಲಿಂದ ಮೇಲೆ ಇಡಕೂಡದು. ಚಂದ್ರಿಕೆಗಳಲ್ಲಿ ಹುಳುಗಳು ಸಾಂದ್ರತೆ ನಿಯಂತ್ರಿಸಬೇಕು. ಹಣ್ಣಾದ ನಂತರವೂ ಗಾಳಿ ಸಂಚಾರಕ್ಕೆ ಆದ್ಯತೆ ನೀಡಬೇಕು. ಹೀಟರ್ ಅಥವಾ ಅಗ್ಗಿಷ್ಟಿಕೆಗಳನ್ನು ಉಪಯೋಗಿಸಬೇಕು. ಎಕ್ಸಾಸ್ಟ್ ಫ್ಯಾನ್ ಇದ್ದಲ್ಲಿ ಚಾಲನೆಯಲ್ಲಿ ಇರಲಿ. ಏಳನೇ ದಿನ ವಿವಿಧ ಚಂದ್ರಿಕೆಗಳಿಂದ ಸ್ಯಾಂಪಲ್ ಗೂಡುಗಳನ್ನು ಬಿಡಿಸಿ ಗೂಡಿನ ಕವಚದ ಬಿಗಿ ಪರಿಶೀಲಿಸಬೇಕು ಮತ್ತು ಗೂಡನ್ನು ಕತ್ತರಿಸಿ ಹುಳುಗಳು ಸಂಪೂರ್ಣವಾಗಿ ಕೋಶಾವಸ್ಥೆಗೆ ತಲುಪಿರುವುದನ್ನು ಖಾತ್ರಿಪಡಿಸಿಕೊಂಡು ಗೂಡು ಬಿಡಿಸಬೇಕು. ಗೂಡಿನ ಕವಚ ಒಣಗಿ ಬಿಗಿಯಾಗುವ ಮೊದಲೇ ಬಿಡಿಸಲು ಪ್ರಾರಂಭಿಸಿದಲ್ಲಿ ಕಳಪೆ ಗೂಡಿನ ಪ್ರಮಾಣ ಹೆಚ್ಚಾಗುತ್ತದೆ, ಇದು ನೆನಪಿರಲಿ. ಕಳಪೆ ಗೂಡುಗಳನ್ನು ಚಂದ್ರಿಕೆಗಳಿಂದ ಮೊದಲೇ ಬಿಡಿಸಿ ತೆಗೆದು ಪ್ರತ್ಯೇಕಿಸಬೇಕು. ಬಿಡಿಸಿದ ಗೂಡನ್ನು ಪೇಪರ್ ಹಾಕಿದ ಸ್ಟ್ಯಾಂಡ್ ಮೇಲೆ ತೆಳುವಾಗಿ ಹರಡಬೇಕು. ಉಷ್ಣಾಂಶವನ್ನು ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ಗೆ ಕಡಿಮೆಯಾಗದಂತೆ ನೋಡಿಕೊಳ್ಳಬೇಕು ಹಾಗೂ ಮನೆಯೊಳಗಿನ ಗಾಳಿ ಹೊರಹೋಗುವಂತೆ ಮಾಡಬೇಕು. ಇದಕ್ಕಾಗಿ ಹೀಟರ್, ಅಗ್ಗಿಷ್ಟಿಕೆ, ಎಕ್ಸಾಸ್ಟ್ ಫ್ಯಾನ್, ಟೇಬಲ್ ಫ್ಯಾನ್ ಉಪಯೋಗಿಸಬಹುದು.
ಹಣ್ಣಾದ ದಿನದಿಂದ ಸತತವಾಗಿ ಮಳೆ ಬರುತ್ತಿದ್ದಲ್ಲಿ ರೇಷ್ಮೆಗೂಡುಗಳನ್ನು ಒಂಬತ್ತನೆಯ ದಿನದಂದು ಮಾರುಕಟ್ಟೆಗೆ ತರುವುದು ಒಳ್ಳೆಯದು.
ಗೂಡನ್ನು ಹತ್ತಿರದ ಮಾರುಕಟ್ಟೆಯಲ್ಲಿ ಮಾರಿದರೆ ಒಳ್ಳೆಯದು. ಚೀಲಗಳಲ್ಲಿ ದೂರದ ಸಾಗಾಣಿಕೆ ಗೂಡಿನ ಗುಣಮಟ್ಟ ಹಾಳು ಮಾಡುತ್ತದೆ. ಅನಿವಾರ್ಯವಾದಲ್ಲಿ ಸಾಗಾಣಿಕೆಗೆ ಪ್ಲಾಸ್ಟಿಕ್ ಕ್ರೇಟ್ ಬಳಸಿ, ಇದು ಗುಣಮಟ್ಟ ಕಾಪಾಡುತ್ತದೆ.
ರೇಷ್ಮೆ ಹುಳುಗಳು ಗೂಡು ಕಟ್ಟುವ ಪ್ರಕ್ರಿಯೆಯಲ್ಲಿ ಹೆಚ್ಚಿನ ಶೈತ್ಯಾಂಶ ರೇಷ್ಮೆ ಅಂಟು ಒಣಗದಂತೆ ಮಾಡಿ ದಾರದ ಸುತ್ತುಗಳು ಒಂದಕ್ಕೊಂದು ಅಂಟಿನೂಲು ಬಿಚ್ಚಾಣಿಕೆಯಲ್ಲಿ ಮಧ್ಯೆ ಮಧ್ಯೆ ತುಂಡಾಗುವಂತೆ ಪರಿಣಾಮ ಬೀರುತ್ತದೆ. ಆದುದರಿಂದ ರೇಷ್ಮೆ ಬೆಳೆಗಾರರು ಹಣ್ಣಾಗುವ ಹಂತದಲ್ಲಿ ಹೆಚ್ಚು ಕಾಳಜಿ ವಹಿಸುವುದರಿಂದ ಗೂಡನ್ನು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲು ಮತ್ತು ಖರೀದಿಸಿದ ರೀಲರ್ಗಳು ಹೆಚ್ಚು ಗುಣಮಟ್ಟದ ರೇಷ್ಮೆ ನೂಲು ತೆಗೆಯಲು ಸಾಧ್ಯವಾಗುತ್ತದೆ ಎಂಬ ಅಂಶವನ್ನು ಮರೆಯಬಾರದು.